ನನ್ನ ಫ್ರೆಂಡು ಎಲ್ಲ ಕಿತ್ತಾಕ್ಬಿಟ್ಟ ಪೈಪ್.
ಏನು ಪೈಪು?
ಪೇಪರಲ್ಲಿ ಮಾಡಿದ್ದು.
ಏನು ಪೇಪರಲ್ಲಿ ಮಾಡಿದ್ದೆ?
ಪೇಪರಲ್ಲಿ ಸುತ್ಬಿಟ್ಟು ಮಾಡಿದ್ದೆ.
ಏನು ಪೇಪರಲ್ಲಿ ಸುತ್ತಬಿಟ್ಟು ಮಾಡಿದ್ದಪ್ಪ? ಏನು ಪೇಪರ್, ಏನು ಮಾಡಿದ್ದೆ ಪೇಪರಲ್ಲಿ?
ಡ್ರಮ್ ಸ್ಟಿಕ್ ಥರ ಮಾಡಿದ್ದು ಎಲ್ಲ ಕಿತ್ತಾಕ್ಬಿಟ್ಟ.
ಹ್ಞೂ ಆಯಿತು, ಅದಕ್ಕೆ ಯಾಕೆ ಅಳ್ತೀಯ ಬಿಡು. ಇನ್ನೊಂದು ಸತಿ ಮಾಡಿದ್ರಾಯ್ತು, ಅದು ಕಳ್ತಾರ?
ಅದಕ್ಕೆ ಗಮ್ ಬೇಕು, ಗಮ್ಮಿಲ್ಲ.
ಉಜ್ಬೇಡ, ಆಯಿತು ಬಿಡು. ಕಣ್ಣು ಗಮ್ಮೆಲ್ಲಿತ್ತು ಇವಾಗ ನೀನು ಮಾಡೋಕ್ಕೆ ಸ್ಕೂಲಲ್ಲಿ?
ನನ್ನ ಫ್ರೆಂಡ್ ಕೊಟ್ಟಿದ್ದ.
ಆಯಿತು.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡ್ಕೊಂಡು ಬರೋಣ. ಸೊ ನಾನಿಲ್ಲಿ ಸಂಜೆ ಒಂದು ನಾಲ್ಕು ಗಂಟೆಯಿಂದ ವ್ಲಾಗ್ನ ಶುರು ಮಾಡಿದೆ. ಸೊ ಫಸ್ಟಿಗೆ ನನ್ನ ಮಗ ಬಂದ, ಸೊ ಅಲ್ಲಿಂದನೇ ನನ್ನ ವ್ಲಾಗ್ನ ಶುರು ಮಾಡಿದೆ. ಸೊ ನನ್ನ ಮಗ ಸ್ವಲ್ಪ ಸ್ಕೂಲಲ್ಲಿ ಕಂಪ್ಲೇಂಟ್ಸ್ ಏನಿದೆ ಸೊ ಅದನ್ನೆಲ್ಲ ಸ್ವಲ್ಪ ಹೇಳ್ತಾ ಇದ್ದ. ಸೊ ಅದೆಲ್ಲ ಆದಮೇಲೆ ನಾನು ಮತ್ತೇನು ವ್ಲಾಗ್ ಮಾಡಲಿಲ್ಲ. ಹಾಗೆ ಸ್ವಲ್ಪ ಕಾಲು ನೋವು ತುಂಬ ಜಾಸ್ತಿ ಆಗಿತ್ತು. ಬೆಟ್ಟಕ್ಕೆ ಹೋಗಿ ಬಂದಮೇಲೆ ಸ್ವಲ್ಪ ಕಾಲು ನೋವೆಲ್ಲ ಕಮ್ಮಿ ಆಗಿತ್ತು. ಆದರೂ ಕೂಡ ಆ ಹಿಂಡಿ ಏನಿದೆ, ಸೊ ಹಸ್ತ ಏನಿದೆ, ಸೊ ಹಸ್ತದಲ್ಲಿ ತುಂಬ ಅಂದರೆ ತುಂಬಾ ನೋವು ಬಂದ್ಬಿಟ್ಟಿತ್ತು. ಆ ನೋವೆಲ್ಲ ಏನಿದೆ, ಸೊ ನೋವೆಲ್ಲ ಕೆಳಗೆ ಬಂದು ಹಸ್ತದಲ್ಲಿ ಕಾಲ ಅಂಗಾಲಿದೆಯಲ್ವ, ಸೊ ಅಂಗಾಲಲ್ಲಿ ಉಳ್ಕೊಂಬಿಟ್ಟಿತ್ತು. ಅದು ಕಮ್ಮಿನೇ ಆಗ್ತಾ ಇರಲಿಲ್ಲ. ನನಗಂತೂ ಸಿಕ್ಕಾಪಟ್ಟೆ ಅದು ಪೇಯ್ನ್ ಕೊಟ್ಬಿಡ್ತು. ನಾನು ಇವತ್ತು ಸರಿ ಹೋಗುತ್ತೆ, ನಾಳೆ ಸರಿ ಹೋಗುತ್ತೆ, ನೋಡೋಣ ನೋಡೋಣ ಅಂದ್ಕೊಂಡೆ ಸುಮ್ಮನಾಗ್ಬಿಟ್ಟಿದ್ದೆ. ಅದು ಯಾಕೋ ಅದು ಸರಿಯೇ ಹೋಗ್ತಾ ಇರಲಿಲ್ಲ. ನಾನು ವಿಕ್ಸು ಹಚ್ಚೋದು, ಮೂವ್ ಹಚ್ಚೋದು, ಇದನ್ನೆಲ್ಲ ಮಾಡ್ಕೊಂಡು ಬಂದೆ, ಬಿಸಿನೀರು ಹಾಕೋದು, ಸೊ ಅದನ್ನೆಲ್ಲ ಮಾಡ್ಕೊಂಡು ಬಂದೆ. ಬಟ್ ಫೈನಲಿ ಅದು ಆಗಲೇ ಇಲ್ಲ. ಸರಿ ನೋಡೋಣ, ಈ ರೀತಿ ಒಂದು ಬ್ಯಾಂಡ್ ಬ್ಯಾಂಡೇಡ್ ಸಿಗುತ್ತೆ ಮೆಡಿಕಲ್ ಶಾಪಲ್ಲಿ, ಸೊ ಅದನ್ನು ನೋಡಿ ತಂದುಬಿಟ್ಟು ಹಾಕೋಣ ಅಂತ ಹೇಳಿದರು ನಮ್ಮ ಮನೇಲಿ. ಸರಿ ಅದು ಒಂದು ನೋಡೋಣ ಅಂತ ಹೇಳಿಬಿಟ್ಟು ತರಿಸಿ ಇವಾಗ ಹಾಕಿಸ್ತಾ ಇದ್ದೀನಿ. ಬಟ್ ಇದು ಹಾಕ್ಕೊಳ್ಳುವಾಗ ಸ್ವಲ್ಪ ನನಗೆ ಭಯ ಆಗ್ತಾಯಿತ್ತು, ಏಕೆಂದರೆ ಅದರಲ್ಲಿ ಕಾಯಿನ್ ಇಟ್ಬಿಟ್ಟು ಅದನ್ನು ಹಾಕಬೇಕಂತೆ. ಬಟ್ ಕಾಯಿನು ಕಾಲತ್ರ ಹಸ್ತದ ಹತ್ರ ನಾವು ಕಾಯಿನ್ ಇಟ್ಟು ಇಟ್ಕೊಂಡು ಹಾಕ್ಕೋಬೇಕಲ್ಲ ಅಂತ ಸ್ವಲ್ಪ ಫೀಲ್ ಆಗ್ತಾಯಿತ್ತು. ಏಕೆಂದರೆ ಕಾಯಿನು ಅದೆಷ್ಟೇ ರೂಪಾಯಿ ಆದರೂ ಕೂಡ ಸೊ ದುಡ್ಡು ಅಂದಮೇಲೆ ಅದು ಲಕ್ಷ್ಮೀ ದೇವಿ ಸ್ವರೂಪನೇ ಅಲ್ವಾ. ಸೊ ಅದನ್ನು ನಾನು ಅಂಗಾಲಲ್ಲಿ ಇಟ್ಕೊಳ್ಳೋದು ಅಷ್ಟೊಂದೇನು ನನಗೆ ಸರಿ ಅನ್ನಿಸ್ಲಿಲ್ಲ. ಬಟ್ ಆದರೂ ದೇವ್ರ ಮೇಲೆ ಭಾರ ಹಾಕಿ ಇಟ್ಕೊಂಡಿದ್ದಾಯಿತು. ಸೊ ಬ್ಯಾಂಡೇಡ್ನ ಹಾಕ್ತಾಯಿದ್ದಾರೆ. ಸೊ ಅದ್ರ ಮೇಲೆ ಬ್ಯಾಂಡೇಡ್ ಕ್ರೇಪ್ ಬ್ಯಾಂಡ್ ಏನಿದೆ ಸೊ ಅದನ್ನು ಕೂಡ ಹಾಕ್ತಾಯಿದ್ದಾರೆ, ನೋ ನೋವು ಬೇಗ ಕ ಹೋಗಲಿ ಅಂತ. ಸರಿ ಅಂದ್ಬಿಟ್ಟು ಅದನ್ನು ಕೂಡ ಬ್ಯಾಂಡೇಡ್ ಹಾಕ್ಕೊಂಡೆ. ಸೊ ಇದು ನೈಟು ಮಲ್ಕೊಳ್ಳೋವಾಗ ಬ್ಯಾಂಡೇಡ್ ಹಾಕ್ಕೊಂಡಿದ್ದು. ಸೊ ಅಲ್ಲಿವರೆಗೂ ನಿಂತ್ಕೊಂಡು ಕೆಲಸನೇ ಮಾಡೋಕ್ಕಾಗ್ತಾ ಇರಲಿಲ್ಲ, ತುಂಬ ಅಂದರೆ ತುಂಬ ಕಾಲು ನೋವು ಬರೋದು. ಆ ಮಂಡಿಯಿಂದ ಮಂಡಿಯಿಂದ ಕೆಳಗೆ ನರ ಏನಿದೆ, ಸೊ ನರದಿಂದ ನನಗೆ ಫುಲ್ಲು ನೋವಾಗ್ಬಿಡೋದು. ನಿಂತ್ಕೊಂಡು ನಾನು ಜಾಸ್ತಿ ಹೊತ್ತು ನಿಲ್ಲಕ್ಕೂ ಆಗ್ತಾಯಿರಲಿಲ್ಲ, ಓಡಾಡೋಕ್ಕೂ ಆಗ್ತಿರ್ಲಿಲ್ಲ, ಆ ಥರ ಆಗ್ಬಿಟ್ಟಿತ್ತು. ಸರಿ ಅಂದ್ಬಿಟ್ಟು ಇದೊಂದು ಸಲ ಟ್ರೈ ಮಾಡೋಣ ಅಂಥೇಳಿ ಕೊನೆಗೆ ಮಾಡಿಸಿಸ್ದೆ. ಸೊ ತುಂಬ ಟೈಟಾಗಿ ಕಟ್ಕೊಟ್ರು. ಸೊ ಈ ರೀತಿ ಕಾಲು ನೋವಾದಾಗ, ಕೈಯ ನೋವಾದಾಗ ನಮ್ಮ ಯಜಮಾನ್ರು ಸ್ವಲ್ಪ ನೀರು ಕೊಡೋದು ಮತ್ತು ಹುಳುಕು ತೆಗಿಯೋದು ಅದರಲ್ಲೆಲ್ಲ ಸ್ವಲ್ಪ ಎಕ್ಸ್ಪರ್ಟ್ ಇದ್ದಾರೆ. ಸೊ ಏನೇ ಒಂದು ಕಾಲು ನೋವು ಕೈ ನೋವಾದರೂ ಕೂಡ ಅವ್ರ ಕೈಲೇ ನಾನು ಈ ರೀತಿ ಇದನ್ನೆಲ್ಲ ಮಸಾಜ್ ಮಾಡಿಸ್ಕೋತೀನಿ. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಅದೆಲ್ಲ ಆದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ನಾನು ಮತ್ತೆ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಯಾಕಂದರೆ ನೈಟು ಅದು ಕ್ರೇಪ್ ಬ್ಯಾಂಡ್ ಏನಿತ್ತು ಅದನ್ನೆಲ್ಲ ಕಟ್ಟು ಮಲ್ಕೊಂಬಿಟ್ಟೆ. ಸೊ ಮತ್ತು ಬೆಳಿಗ್ಗೆ ನಾನು ಸ್ವಲ್ಪ ಎದ್ದಿದ್ದು ಲೇಟ್ ಆಗಿತ್ತು, ಒಂದು ಸೆವೆನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ನನ್ನ ಮಗನಿಗೆ ಸ್ಕೂಲಿತ್ತು, ಸೊ ಅವನಿಗೆ ತಿಂಡಿ ಎಲ್ಲ ಮಾಡಿಕೊಡ್ಬೇಕಿತ್ತು. ಹಾಗಾಗಿ ಬೇಗ ಬೇಗ ಇವಾಗ ಸಾಗುಗೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಇವತ್ತು ಪೂರಿ ಮತ್ತು ಸಾಗು ಮಾಡೋಣ ಅಂತ. ಸೊ ನನ್ನ ಮಗನಿಗೆ ತುಂಬ ಫೇವ್ರೆಟ್ ಫುಡ್ ಅಂದರೆ ಪೂರಿ ಮತ್ತು ಸಾಗು. ಸೊ ಅವನೊಂದಷ್ಟು ಕೆಲವೊಂದಷ್ಟು ಲೀಸ್ಟ್ಗಳಿದೆ. ಸೊ ಅವನಿಗೆ ನನ್ನ ಮಗ ಹೇಳ್ತಾ ಇರ್ತಾನೆ, ಲೀಸ್ಟ್ ಕೊ ಇಟ್ಟಿರ್ತಾನೆ ಅವನು, ಅವ್ನಿಗೆ ಏನೇನೆಲ್ಲ ಇಷ್ಟ, ಸೊ ಅವ್ನಿಗೆ ಏನೇನೆಲ್ಲ ಬೇಕು ಅಂತ ಕೇಳ್ತಾ ಇರ್ತಾನೆ. ಸೊ ಅದನ್ನು ನಾನು ಅವ್ನು ಕೇಳಿದ ತಕ್ಷಣ ನಾನು ಮಾಡ್ಕೊಡೋಕ್ಕೆ ಹೋಗಲ್ಲ, ಅವನಿಗೆ ಸರ್ಪ್ರೈಸ್ ಆಗೋ ಥರ ಮಾಡಿರ್ತೀನಿ. ಸೊ ಇವತ್ತು ಕೂಡ ಹಾಗೆ ಅವನು ಗೊತ್ತಿರಲಿಲ್ಲ ನಾನು ಏನು ತಿಂಡಿ ಮಾಡ್ತಾಯಿದ್ದೀನಿ ಅಂತ, ಹೇಳೂ ಇರಲಿಲ್ಲ. ಸೊ ಹಾಗೆ ಮಾಡ್ತಾಯಿದ್ದೆ. ಅವನಂತೂ ಇವತ್ತು ತುಂಬ ಖುಷಿ ಪಟ್ಕೊಂಡು ಪೂರಿ ಮತ್ತು ಸಾಗುನ ತಿಂದ. ಸೊ ಹಾಗೆ ಎಲ್ಲ ಥರ ತರಕಾರಿ, ಕ್ಯಾ ಕ್ಯಾರೆಟು, ಬೀನ್ಸು ಮತ್ತು ನವಿಲು ಕೋಸು ಮತ್ತು ನೈಟು ಸ್ವಲ್ಪ ಕಡಲೆಕಾಳನ್ನು ನೆನೆಸಿಟ್ಟಿದ್ದೆ. ಸೊ ಬಟಾಣಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಸೊ ಬಟಾಣಿ ನಮ್ಮ ಮನೇಲಿ ತಿನ್ನಲ್ಲ, ಸೊ ಹಾಗಾಗಿ ನಾನು ಬಟಾಣಿ ಎಲ್ಲ ಏನೂ ಹಾಕಿಲ್ಲ. ಅದ್ರ ಜೊತೆಗೆ ಸ್ವಲ್ಪ ಇದು ಕಡಲೆಕಾಳು ನೆನೆಸ್ಬಿಟ್ಟು ಹಾಕ್ಬಿಡೋಣ, ಅದು ಸ್ವಲ್ಪ ಗೊಜ್ಜು ಥರನೂ ಕಾಳು ಗೊಜ್ಜು ಥರನೂ ಆಗುತ್ತೆ, ಸ್ವಲ್ಪ ಗ್ರೇವಿ ಥರನೂ ಅಂದರೆ ಸಾಗು ಥರನೂ ಬರುತ್ತೆ ಅಂತ ಹೇಳಿಬಿಟ್ಟು ಇವಾಗ ಕಾಳು ಎಲ್ಲ ನೆನೆಸಿದ್ನಲ್ವ, ಸೊ ಕಾಳು ಎಲ್ಲ ನೆನೆಸ್ಕೊಂಡು ಅದನ್ನು ಕೂಡ ಹಾಕೋತಾ ಇದ್ದೀನಿ. ಸೊ ಹಾಗೆ ಮಸಾಲೆಗೆ ನಾನು ಜಸ್ಟ್ ಒಂದು ಅರ್ಧ ಒಂದು ಎರಡು ಪೀಸಷ್ಟು ಕಾಯಿ ಹಾಕ್ಕೊಂಡು ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ ಮತ್ತು ಚಕ್ಕೆ, ಲವಂಗ, ಕಡಲೆ ಮತ್ತು ಗಸಗಸೆ ಇದ್ದರೆ ಸ್ವಲ್ಪ ಗೋಡಂಬಿ ಎಲ್ಲದನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಗಂಧ ಥರ ಪೇಸ್ಟ್ ಮಾಡಿಕೊಂಡು ಬರಬೇಕು. ಸೊ ನಿಮಗೆ ಗೋಡಂಬಿ ಇಲ್ಲ ಅಂದರೆ ಅದ್ರ ಜೊತೆಗೆ ಕಡಲೆ ಗಸಗಸೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಕಡಲೆ ಗಸಗಸೆ ಅಷ್ಟೇ ಹಾಕ್ಕೊಂಡಿದ್ದೀನಿ, ಗೋಡಂಬಿ ಇರಲಿಲ್ಲ ಹಾಗಾಗಿ. ಸೊ ಅದನ್ನು ಎಲ್ಲ ಹಾಕ್ಕೊಂಡು ಇವಾಗ ಮಸಾಲೆನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಮತ್ತು ಖಾರ, ಉಪ್ಪು ಖಾರ ಏನಿದೆ ಸೊ ಅದನ್ನು ಕೂಡ ನೋಡಿಕೊಂಡು ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಈಗ ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಅಥವಾ ಎರಡು ವಿಷಲ್ ಬಂದರೆ ಸಾಕು. ಸೊ ಚೆನ್ನಾಗಾಗಿರುತ್ತೆ ಸಾಗು. ಸೊ ಅದೆಲ್ಲ ಆದಮೇಲೆ ಈಗ ನಾನು ಪೂರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಪೂರಿಗೆ ರೆಡಿ ಮಾಡಿಕೊಂಡು ಫಸ್ಟು ಎಣ್ಣೆನ ಕಾಯಕ್ಕೆ ಇಟ್ಕೊಂಡ್ಬಿಟ್ಟೆ. ಎಣ್ಣೆ ಕಾಯೋ ಅಷ್ಟರಲ್ಲಿ ನಾನು ಪೂರಿ ಲಟ್ಟಿಸ್ಕೊಂಬಿಡೋಣ ಅಂತೇಳ್ಬಿಟ್ಟು ಲಟ್ಟಿಸ್ಕೊತಾ ಇದ್ದೀನಿ. ಸೊ ನನ್ನ ಮಗನಿಗೆ ಎಂಟೂವರೆಗೆಲ್ಲ ಆಟೋ ಬರುತ್ತೆ, ಅವನು ಸ್ಕೂಲು ಆಟೋ ಏನಿದೆ ಸೊ ಆಟೋ ಬರುತ್ತೆ. ಸೊ ಅಷ್ಟರಲ್ಲಿ ಮಾಡಬೇಕಿತ್ತು. ಎದ್ದಿದ್ದು ಸ್ವಲ್ಪ ಲೇಟಾಗಿದ್ದರಿಂದ ಈ ರೀತಿ ಸ್ವಲ್ಪ ಈ ಚಪಾತಿ ಮಾಡೋದು ಮತ್ತು ಪೂರಿ ಮಾಡೋದು ಇದೆಲ್ಲ ಸ್ವಲ್ಪ ಟೈಮ್ ಹಿಡಿಸೋವಂಥ ಕೆಲಸ. ರೈಸ್ ಬಾತು ಅದೆಲ್ಲ ಆದರೆ, ಟೊಮೊಟೊ ಬಾತು, ರೈಸ್ ಬಾತು ಅದೆಲ್ಲ ಆದರೆ ಸ್ವಲ್ಪ ಬೇಗ ಮಾಡ್ಕೋಬೋದು, ಅದು ಒನ್ ಪಾಟ್ ರೆಸಿಪಿ ಥರ ಆಗಿಬಿಡುತ್ತೆ. ಬಟ್ ಇದು ಚಪಾತಿ ಮಾಡೋದು ಹೊತ್ತು ಒತ್ತಬೇಕು, ಮತ್ತು ಎಣ್ಣೆಗೆ ಹಾಕಬೇಕು, ಬೇಯಿಸಬೇಕು, ಮತ್ತು ಸಾಗುಗೆಲ್ಲ ತರಕಾರಿ ರೆಡಿ ಮಾಡಬೇಕು. ಸೊ ತುಂಬ ಅಂದರೆ ತುಂಬಾ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಬೇಗ ಬೇಗನೆ ಮಾಡಿಕೊಂಡೆ. ಬೇಗ ಬೇಗ ಮಾಡಿಕೊಂಡು ಅವನಿಗೆ ಬಾಕ್ಸಿಗೆ ಎಷ್ಟು ಬೇಕು ಮತ್ತು ತಿನ್ನೋಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ನಾನಿವಾಗ ಒತ್ಕೊತಾ ಇದ್ದೀನಿ. ಸೊ ನಮಗೆ ಬೇ ಯಾವಾಗ ಬೇಕೋ ಆವಾಗ ಬಿಸಿ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಇವಾಗ ನನ್ನ ಮಗನಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕೋತಾ ಇದ್ದೀನಿ. ಸೊ ನಾನು ಸಾಮಾನ್ಯವಾಗಿ ಪೂರಿ ಅದೆಲ್ಲ ಮಾಡೋ ಸಾಮಾನ್ಯವಾಗಿ ಮಾಡಲ್ಲ ನಾನು. ಆಯ್ಲಿ ಫುಡ್ಡೆಲ್ಲ ತುಂಬ ಕಮ್ಮಿ ನಾನು ಮನೇಲಿ ಮಾಡೋದು. ಬೋಂಡ, ವಡೆ ಇದೆಲ್ಲ ನಾನು ಮಾಡೋದೇ ಇಲ್ಲ. ಏಕೆಂದರೆ ನನ್ನ ಮಗನಿಗೆ ತುಂಬ ಬೇಗ ಕೆಮ್ಮು ಬರುತ್ತೆ. ಸೊ ಅವನಿಗೆ ಆಯ್ಲಿ ಫುಡ್ಡು ಸ್ವಲ್ಪ ಸ್ವಲ್ಪ ಬೇಗ ಕೆಮ್ಮು ತರಿಸ್ಬಿಡುತ್ತೆ. ಅವನು ಏನಾದರೂ ಒಂದು ತಿಂತಾನೆ ಅಂದರೆ ಸೊ ಬೇಗ ಕೆಮ್ಮು ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾನು ಜಾಸ್ತಿ ಅವನಿಗೆ ಆಯಿಲ್ ಫುಡ್ಡೆಲ್ಲ ಏನೂ ಕೊಡಲ್ಲ. ನಾನು ಯಾವಾಗೋ ತುಂಬ ಅಪರೂಪ ನಾನು ಪೂರಿ ಮಾಡೋದು. ಇವಾಗಲೂ ಕೂಡ ನಾನು ಸುಮಾರು ಒಂದು ಎರಡು ಮೂರು ತಿಂಗಳೇ ಆಗಿತ್ತು ನಾನು ಪೂರಿ ಮಾಡಿ. ಸೊ ಎರಡು ಮೂರು ತಿಂಗಳಾದಮೇಲೆ ನಾನು ಪೂರಿನ ಮಾಡ್ತಾಯಿದ್ದೀನಿ. ಸೊ ನಾನು ಪೂರಿ ಮಾಡೋದು ಬಂದು ನಾರ್ಮಲ್ ಗೋಧಿ ಹಿಟ್ಟಿಂದನೇ ಮಾಡೋದು. ಸೊ ಇದಕ್ಕೆ ಯಾವುದೇ ಥರ ಮೈದಾ ಏನೂ ಬಳಸೋದಿಲ್ಲ ನಾನು. ಸೊ ಮೈದಾ ನಮ್ಮ ಮನೇಲಿ ಆಲ್ಮೋಸ್ಟು ಮೈದಾ ತರೋದೇ ಇಲ್ಲ. ಏನಾದರೂ ಹಬ್ಬ ಹರಿದಿನದಲ್ಲಿ ಹೋಳಿಗೆ ಮಾಡಬೇಕು, ಇಲ್ಲಾಂದರೆ ಬೇರೆ ಏನಕ್ಕಾದರೂ ಬೇಕು ಅಂತ ಅವಶ್ಯಕತೆ ಇದ್ದಾಗ ಮಾತ್ರ ನಾವು ಮೈದಾ ಹಿಟ್ಟನ್ನು ತಂದು ಬಳಸ್ತೀವಿ. ಸೊ ಸಾಮಾನ್ಯವಾಗಿ ನಾವು ಮೈದಾ ಹಿಟ್ಟನ್ನು ಬಳಸೋದಿಲ್ಲ. ಗೋಧಿ ಹಿಟ್ಟಲ್ಲೇ ನಾನು ಏನು ಚಪಾತಿ ಹಿಟ್ಟಿಗೆ ಚಪಾತಿ ಕಲ್ಸ್ ಚಪಾತಿ ಹಿಟ್ಟನ್ನು ಕಲಿಸ್ಕೋತೀನಲ್ವ, ಸೊ ಅದೇ ಥರ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಂಡು ಅದರಲ್ಲಿ ಪೂರಿ ಮಾಡ್ತೀನಿ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಪೂರಿ ಉಬ್ಬಿ ಬರ್ತಾ ಇದೆ. ಸೊ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹೆಲ್ದಿ ಫುಡ್ ಕೂಡ. ಸೊ ಮೈದಾ ಅಂದರೆ ಮೈದಾ ತಿಂದಷ್ಟು ಆರೋಗ್ಯ ಹಾಳಾಗುತ್ತೆ, ಹೆಲ್ತಿಗೆ ಅದು ಪ್ರಾಬ್ಲಮ್ ಆಗುತ್ತೆ. ಅದರಲ್ಲೂ ಮಕ್ಕಳಿಗೆ ಮೈದಾ ಕೊಡೋದ್ರಿಂದ ಹೆಣ್ಣು ಮಕ್ಕಳಿಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ನಾನು ಮೈದಾ ನಮ್ಮ ಮನೇಲಿ ಪ್ರಿಫರ್ ಮಾಡೋದೇ ಇಲ್ಲ. ಸೊ ನಾನು ಯೂಸ್ ಮಾಡೋದೇ ಇಲ್ಲ, ಏನೋ ತುಂಬ ರೇರು. ಅದೇ ಈಗ ಹೋಳಿಗೆ ಎಲ್ಲ ಮಾಡಬೇಕಾದ್ರೆ ಸೊ ಆವಾಗ ಮೈದಾ ಹಿಟ್ಟಲ್ಲಿ ಕನಕ ಎಲ್ಲ ಕಲಿಸ್ಬೇಕಲ್ವ, ಸೊ ಹಾಗಾಗಿ ಆ ಟೈಮಲ್ಲಿ ಮಾತ್ರ ನಾನು ಕನ್ ಮೈದಾ ಹಿಟ್ಟನ್ನು ತರಿಸ್ಕೋತೀನಿ. ಸೊ ಅದಷ್ಟು ಬಿಟ್ಟು ನಾನು ಬೇರೆ ಟೈಮಲ್ಲಿ ಮೈದಾನ ಬಳಸೋದಿಲ್ಲ. ಸೊ ನೋಡ್ಬೋದು ನನ್ನ ಮಗನಿಗೆ ಪೂರಿ ಅಂತ ಗೊತ್ತಾದ ಮೇಲೆ ಅವನೆಷ್ಟು ಖುಷಿ ಪಡ್ತಾ ಇದ್ದಾನೆ ಅಂತ. ಸೊ ಅವನಿಗೆ ಸರ್ಪ್ರೈಸ್ ಮಾಡೋದ್ರಲ್ಲಿ ನನಗೊಂಥರ ಖುಷಿ ಇರುತ್ತೆ. ಸೊ ಅಲ್ಲಿವರೆಗೂ ನಾನು ಹೇಳೇ ಇರಲಿಲ್ಲ ಪೂರಿ ಮಾಡ್ತಾಯಿದ್ದೀನಿ ಅಂತ. ಹಾಗೆ ಸ್ವಲ್ಪ ಬೈತಾ ಇದ್ದೆ, ಹೇಳಿದ ಮಾತು ಕೇಳಲ್ಲ. ಹಾಗಾಗಿ ಅವನು ಕೂಡ ನೋಡಿ ಫ್ರೆಂಡ್ಸ್ ಹೇಗೆ ಬೈತಾರೆ ನಮ್ಮಮ್ಮ ಅಂತ ಅದನ್ನು ಕೂಡ ಹೇಳ್ತಾ ಇದ್ದಾನೆ. ಸೊ ಅದೆಲ್ಲ ಆದಮೇಲೆ ಅವನಿಗೂ ಕೂಡ ಬಾಕ್ಸಿಗೆಲ್ಲ ಕಟ್ಟಿ ಬಾಕ್ಸಿಗೆ ಮತ್ತು ಸ್ನ್ಯಾಕ್ಸ್ ಏನಿದೆ ಸೊ ಸ್ನ್ಯಾಕ್ಸು ಎಲ್ಲ ಹಾಕಿ ಅವನಿಗೆ ಬಾಕ್ಸ್ ಎಲ್ಲ ರೆಡಿ ಮಾಡಿ ಮತ್ತು ಅವನಿಗೆ ತಿಂಡಿ ಏನು ಬೇಗ ತಿಂಡಿಗೆ ಎಷ್ಟು ಬೇಕೋ ಸೊ ಅಷ್ಟು ಆ ಪೂರಿನೂ ಕೂಡ ಹಾಕ್ಕೊಟ್ಟು ಅವನಿಗೆ ತಿಂಡಿನೂ ಕೂಡ ತಿನ್ನಿಸಿ ಆನಂತರ ಸ್ಕೂಲಿಗೆ ಕಳಿಸ್ಬೇಕು. ಸೊ ನನ್ನ ಮಗ ಒಂಥರ ನನಗೆ ತುಂಬ ಅಟ್ಯಾಚ್ಮೆಂಟ್ ಅಂತಲೇ ಹೇಳ್ಬೋದು. ನಾನು ಜಸ್ಟ್ ಸೆಕೆಂಡು ಒಂದು ಒಂದು ದಿನ ಏನಾದರೂ ಮನೇಲಿ ಅವನಿಗೆ ಕಾಣಿಸ್ಲಿಲ್ಲ ಅಂದರೆ ಅವನು ತುಂಬಾ ತುಂಬ ಸೆನ್ಸಿಟಿವ್ ಆಗ್ತಾನೆ ಅವನು. ತುಂಬಾ ಅಂದರೆ ಏನಂತಾರೆ, ತುಂಬಾ <laughs> ಸೆನ್ಸಿಟಿವ್ ಆಗಿ ಯೋಚನೆ ಮಾಡೋಕ್ಕೆ ಶುರು ಮಾಡಿಬಿಡ್ತಾನೆ. ಮತ್ತು ತುಂಬಾ ಮುದ್ದು ಮುದ್ದಾಗಿ ಆಡೋಕ್ಕೆ ಶುರು ಮಾಡಿಬಿಡ್ತಾನೆ. ಹಾಗಾಗಿ ಅವನಿಗೆ ಸ್ವಲ್ಪ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅವನಿಗೆ ತುಂಬ ಇಷ್ಟ ಆಗುತ್ತೆ. ನಾನು ಎಷ್ಟೇ ಹೊಡೆದ್ರು, ನಾನು ಎಷ್ಟೇ ಬೈದರೂ ಕೂಡ ನಾನು ಅವನಿಗೆ ನಾನೆಷ್ಟು ಮುದ್ದು ಮಾಡ್ತೀನೋ ಸೊ ಅಷ್ಟೇ ಹೊಡಿತೀನಿ, ಬೈತೀನಿ ಕೂಡ. ಸೊ ನಾನು ಎಷ್ಟೇ ಮುದ್ದು ಮಾಡಿದ್ರು, ಹೊಡೆದ್ರು, ಬೈದರು ಸೊ ಅವನಿಗೆ ನಾನಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗೆ ಅವರ ಅಪ್ಪ ಅಂದರೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಬಟ್ ಒಂದೊಂದು ವೇ, ನಾವು ತಾಯಿಯರು ಪ್ರೀತಿ ಮಾಡೋದು ಒನ್ ವೇಲಿ ಬೇರೆ ಥರ ಇರುತ್ತೆ. ಸೊ ತಂದೆ ಪ್ರೀತಿ ಮಾಡೋದು ಒಂಥರ ಬೇರೆ ಥರ ಇರುತ್ತೆ. ಸೊ ಹಾಗೆ ಅವರು ಒಂದು ವೇಲಿ ಪ್ರೀತಿ ಮಾಡಿದ್ರೆ ಸೊ ನಾನೊಂಥರ ವೇಲಿ ಪ್ರೀತಿ ಮಾಡ್ತೀನಿ. ಬಟ್ ಆ ಪ್ರೀತಿನ ಅವನ ಮುಂದೆ ನಾನು ಯಾವತ್ತಿಗೂ ತೋರಿಸ್ಕೊಳಕ್ಕೆ ಹೋಗಲ್ಲ. ಪ್ರೀತಿ ಇರುತ್ತೆ, ಬಟ್ ಅದನ್ನು ತೋರಿಸ್ಕೊಳಕ್ಕಾಗಲ್ಲ. ಅದು ಕೋಪದ ಮುಖಾಂತರ ತೋರಿಸ್ಕೋತೀನಿ. ಸೊ ಬೈಯೋದ್ರ ಮುಖಾಂತರ ತೋರಿಸ್ಕೋತೀನಿ. ಸೊ ಯಾಕಂದರೆ ಮುಂದೆ ಅವರು ಒಳ್ಳೆ ಬುದ್ಧಿನ ಕಲಿಬೇಕು, ಒಳ್ಳೆ ಸಂಸ್ಕಾರ ಕಲಿಬೇಕು ಅನ್ನೋ ಕಾರಣಕ್ಕೆ. ಸೊ ಅದಷ್ಟೇ ನನ್ನ ಒಂದು ಮೈಂಡ್ಸೆಟ್ಟು. ಸೊ ಹಾಗಾಗಿ ಅವನಿಗೆ ಬೈಯೋದ್ರ ಮೂಲಕ ಸೊ ಕೆಲವೊಂದು ಸಲ ಪ್ರೀತಿ ಮಾಡ್ತೀನಿ, ತುಂಬ ಮುದ್ದು ಮುದ್ದಾಗಿ ಇದು ಮಾಡ್ತೀವಿ. ಸೊ ಹಾಗೆ ನಾವಿಬ್ಬರು ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋದು. ಸಂಜೆ ಅವನು ಸ್ಕೂಲಿಂದ ಬಂದಮೇಲೆ ಒಂದಷ್ಟು ಒನ್ ಅವರು ಟೈಮ್ ಸಿಗುತ್ತೆ. ಸೊ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ತೀವಿ. ಸೊ ಅವ್ನು ಬರೋವರೆಗೂ ನಾನು ಕೂಡ ಊಟ ಮಾಡಿರಲ್ಲ. ಸೊ ಅವ್ನು ಅವ್ನು ಬಂದಮೇಲೆ ಅವನಿಗೂ ಸ್ವಲ್ಪ ತಿನ್ನಿಸ್ಬಿಟ್ಟು ನಾನು ಊಟ ಮಾಡ್ತೀನಿ. ಸೊ ಇದೆಲ್ಲ ಒಂಥರ ರೂಢಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ಅವನಿಗೂ ಕೂಡ ಒಂದಿನ ಏನಾದರೂ ನಾನು ಹೊರಗಡೆ ಹೋಗಿದ್ದೀನಿ, ಬರೋಕ್ಕಾಗಲ್ಲ ಅಂತ ಹೇಳಿದಾಗ ಅವನಿಗೆ ಕೀ ಕೊಟ್ಟಿರ್ತೀವಿ. ಸೊ ಕೀ ತಕ್ಕೊಂಡು ಮನೇಲೇ ಇರು ಅಂತ ಹೇಳಿರ್ತೀವಿ. ಇರ್ತಾನೆ, ಬಟ್ ಜಾಸ್ತಿ ಮ್ಯಾಕ್ಸಿಮಮ್ ಅಂದರೆ ಒಂದು ಟೂ ತ್ರೀ ಅವರ್ಸ್ ಅವನು ಒಬ್ಬನೇ ಇರ್ತಾನೆ. ಅದರಲ್ಲೆಲ್ಲ ಏನೂ ಇಲ್ಲ, ಒಬ್ಬನೇ ಇರೋಕ್ಕೆಲ್ಲ ಏನೂ ಹಠ ಮಾಡಲ್ಲ. ಸೊ ತುಂಬ ಟೈಮ್ ಆಯಿತು ಬರೋಕ್ಕೆ, ತುಂಬ ಟೈಮ್ ಆಗೋಯಿತು ಅಂತ ಅಂದಾಗ ಒಂದು six five four hours five hours ಒಂದು ಸಿಕ್ಸ್ ಅವರ್ಸ್ ಆ ಥರ ಏನಾದ್ರು ಆಗೋಯಿತು ಅಂದಾಗ ಅವನಿಗೆ ಸ್ವಲ್ಪ ಫೀಲಿಂಗ್ ಮಾಡ್ಕೊ ಫೀಲ್ ಮಾಡ್ಕೊಂಬಿಡ್ತಾನೆ. ಸೊ ಆ ಟೈಮಲ್ಲಿ ಸುಮಾರು ನನಗೆ ಫೋನ್ ಮಾಡ್ತಾನೆ ಇರ್ತಾನೆ. ಸೊ ಅವನಿಗೆ ಒಂದು ಕೀಪ್ಯಾಡ್ ಮೊಬೈಲು ಮನೇಲಿ ಅವನಿಗೆ ಅವನಿಗೆ ಅಂತಲೇ ಇಟ್ಟಿರ್ತೀವಿ. ಏಕೆಂದರೆ ಅವನಿಗೆ ನಾವು ಹೊರಗಡೆ ಹೋದಾಗ ಒಂದು ಎಮರ್ಜೆನ್ಸಿಗೆ ಇರಲಿ ಅಂಥೇಳಿ ಒಂದು ಕೀಪ್ಯಾಡ್ ಮೊಬೈಲ್ನ ಮನೇಲಿ ಕೊಟ್ಟಿರ್ತೀವಿ. ಸೊ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ನಲ್ವ, ಸೊ ಆ ಟೈಮಲ್ಲಿ ಬೇಕಾಗತ್ತೆ ಅಂಥೇಳಿ ಕೊಡಿಸಿದ್ವಿ. ಸೊ ಇವಾಗ ನಾನು ಕೆಲ್ಸಕ್ಕೆ ಹೋಗ್ತಾಯಿಲ್ಲ, ಅದು ಪ ಅವಾಗವಾಗ ಯೂಸ್ ಆಗತ್ತೆ ಫೋನು. ಸೊ ಹಾಗೆ ಈ ರೀತಿ ಇರುತ್ತೆ. ಸೊ ಅವನಂತೂ ತುಂಬ ಅಟ್ಯಾಚ್ಮೆಂಟು. ಮುಂದೆ ಹೇಗಿರ್ತಾನೋ ಹೇಗೋ ಏನೋ ನನಗೆ ಗೊತ್ತಿಲ್ಲ. ಸೊ ನಾವು ಅವನನ್ನು ಬೆಳೆಸೋ ಅಷ್ಟು ದಿನ ಅವನಿಗೆ ಏನೇನು ಹೇಳ್ಕೊಡ್ಬೇಕೋ, ಅವನೊಬ್ಬ ಇಂಡಿಪೆಂಡೆಂಟ್ ಮ್ಯಾನ್ ಆಗಿ ರೆಡಿ ಆಗಬೇಕು. ಸೊ ಅದಷ್ಟೇ ನನ್ನ ಒಂದು ಕನಸು.
ಯಾಕೆ ಹೇಳು, ಅಲ್ಲೋಡು
ಪೂರ್ವಿ, ಆವಟನ ಕೇಳು, ಆವಟನ ಕೇಳು.
ಬಾಯ್ಲಿ. ಹ್ಞೂ
ಹಾಯ್ ಫ್ರೆಂಡ್ಸ್, ಎಲ್ಲ ಅಮ್ಮಂದಿರಿಗೂ ಆ, ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ಹ್ಞೂ ನೆಕ್ಸ್ಟು.
ಮಾರ್ಚ್ ಎಂಟರಂದು ಮಹಿಳಾ ದಿನಾಚರಣೆಯನ್ನು ಆಚರಿಸುತ್ತಾರೆ.
ಹ್ಞೂ
ಸೊ ಹಾಗೆ ಅವನು ಹೋದ್ಮೇಲೆ ನಾನು ಕೂಡ ನಾನು ಮತ್ತು ನಮ್ಮ ಮನೆಯವ್ರಿಗೆ ಇಬ್ರಿಗೂ ಪೂರಿ ಮಾಡಿಕೊಂಡು ಹಾಕ್ಕೊಂಡು ತಿಂತಾಯಿದ್ದೀವಿ. ಸೊ ನೋಡ್ಬೋದು, ಪೂರಿ ಸಾಗು ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ರುಚಿಯಾಗಿತ್ತು ಅಂತಲೇ ಹೇಳ್ಬೋದು. ಸೊ ನಾವು ಏನೇ ಟೈಮ್ ತೊಗೊಂಡು ಮಾಡಿದಾಗ ಕೆಲವೊಂದು ಸಲ ಫುಡ್ ರುಚಿ ಅನ್ನೋದು ಸಿಗಲ್ಲ ನಮಗೆ. ನಾವು ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದಾಗ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ಹಾಗೆ ಅದೆಲ್ಲ ಆದಮೇಲೆ ನಾನು ಮತ್ತೆ ಬೆಳಗ್ಗೆಯಿಂದ vlog ಶುರು ಮಾಡಿರಲಿಲ್ಲ, ಕಂಟಿನ್ಯೂ ಮಾಡಿರಲಿಲ್ಲ. ಸೊ ನಾನು ಮತ್ತೆ ನನ್ನ ಮಗ ಬಂದಮೇಲೇ vlogನ ಶುರು ಮಾಡಿದೆ, ನಾಲ್ಕು ಗಂಟೆ ಮೇಲೆ. ನನ್ನ ಮಗ ಬಂದಮೇಲೆ ಸ್ವಲ್ಪ ತಿಂಡಿ ಎಲ್ಲ ತಿಂದ್ಬಿಟ್ಟು ಊಟ ಎಲ್ಲ ಮಾಡಿಕೊಂಡು ಮತ್ತೆ ಶುರು ಮಾಡಿದೆ vlog. ಸೊ ಒಂದು ಬಾಳೆಗೊನೆ ತಂದಿದ್ದರು ನಮ್ಮ ಯಜಮಾನ್ರು, ಯಾರೋ ಫ್ರೆಂಡ್ ಕೊಟ್ಟರು ಅಂತ ಹೇಳಿ. ಸೊ ಅದು ಫುಲ್ ಕಾಯಿ ಇತ್ತು, ಅದನ್ನು ಹಣ್ಣು ಮಾಡೋಕೆ ಹಾಕಬೇಕಿತ್ತು. ಸೊ ಹಾಗಾಗಿ ಇವಾಗ ಎಲ್ಲ ಗೊನೆ ಗೊನೆ ಏನಿತ್ತು ಸೊ ಅದನ್ನೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮೇಲಿರೋ ಗೊನೆ ಸ್ವಲ್ಪ ಏನೋ ಹಾಲೆಲ್ಲ ಸುರಿದು ಆ ರೀತಿ ಆಗಿತ್ತಂತೆ. ಸೊ ನೋಡೋಣ, ಅದನ್ನು ಹಣ್ಣಿಗೆ ಹಾಕೋಣ ಅಂತೇಳ್ಬಿಟ್ಟು ಈಗ ಒಂದು ಬಾಕ್ಸ್ ತೊಗೊಂಡಿದ್ದೀನಿ. ಒಂದು ಟ್ವೆಂಟಿ ಕೆ ಜಿ ಇಡಿಸುತ್ತೆ ಇದು ಬಾಕ್ಸು. ಸೊ ಅದನ್ನು ತೊಗೊಂಡು ಇವಾಗ ಅದರಲ್ಲೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಸೊ ಇದು ನನಗೆ ಫಸ್ಟ್ ಟೈಮ್, ನಾನು ಯಾವತ್ತೂ ಕೂಡ ಈ ರೀತಿ ಎಲ್ಲ ನಾನು ಮಾಡಿಲ್ಲ. ಯಾಕೆಂದರೆ ನನಗೆ ಈ ರೀತಿ ಎಲ್ಲ ಯಾವಾಗೂ ನಾನು ಬಾಳೆಕಾಯಿ ಎಲ್ಲ ಹಾಕೋದು ಅದೆಲ್ಲ ನೋಡಿಲ್ಲ. ನಾನು ಅಂದರೆ ವೀಡಿಯೋಗಳಲ್ಲಿ ಅದರಲ್ಲೆಲ್ಲ ನೋಡಿದ್ದೀನಿ, ಬಟ್ ನಾನೇ ಟ್ರೈ ಮಾಡಿರಲಿಲ್ಲ. ಸರಿ, ಇವ ಈ ಸಲ ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಹಾಕ್ತಾಯಿದ್ದೀನಿ. ಸೊ ನೋಡ್ಬೋದು, ಎಲ್ಲನೂ ಒಂದು ಕಡೆಯಿಂದ ಎಲ್ಲದನ್ನು ಒಂದು ಹತ್ತು ಚಿಪ್ಪಷ್ಟು ಸಿಕ್ಕಿತ್ತು. ಸೊ ಹಾಗಾಗಿ ಎಲ್ಲ ಒಂದೇ ಬಾಕ್ಸಲ್ಲಿ ಹಾಕಿಡೋಣ ಅಂತ ಹೇಳಿಬಿಟ್ಟು ಹಾಕ್ತಾಯಿದ್ದೀನಿ. ಸೊ ಜೋಡಿಸ್ತಾ ಇದ್ದೀನಿ. ಸೊ ಇದ್ರ ಜೊತೆಗೆ ಗಂಧದ ಕಡ್ಡಿ, ನಾವು ಪೂಜೆ ಮಾಡ್ತೀವಲ್ವ, ಸೊ ಅದು ಗಂಧದ ಕಡ್ಡಿನ ಒಳಗೆ ಅಂಟಿಸಿ ಇಡಬೇಕಂತೆ. ಸೊ ಅಮ್ಮನ್ನು ಕೇಳಿಕೊಂಡು ಅಮ್ಮ ಹೇಳಿದ್ರು, ಸೊ ಗಂಧದ ಕಡ್ಡಿ ಹಚ್ಬಿಟ್ಟು ಅದ್ರೊಳಗೆ ಇಟ್ಬಿಟ್ಟು ಕ್ಲೋಸ್ ಮಾಡು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಅದನ್ನೇ ಮಾಡ್ತಾಯಿದ್ದೀನಿ. ಸೊ ಇವಾಗೆಲ್ಲ ಜೋಡಿಸಿದ್ದಾಯಿತು. ಇವಾಗ ಗಂಧದ ಕಡ್ಡಿ ಹಚ್ಚಿ ಇದರೊಳಗೆ ಇಡಬೇಕು. ಸೊ ಇವಾಗ ಇದರೊಳಗೆ ಇಟ್ಬಿಟ್ಟು ಕ್ಲೋಸ್ ಮಾಡಬೇಕು. ಅದು ಕ್ಲೋಸ್ ಆದಮೇಲೆ ಒಂದು ಎರಡು ದಿನ ಬೇಕು ಅಂತ ಹೇಳಿದ್ರು. ಅದು ಹಣ್ಣಾಗೋಕ್ಕೆ ಒಂದು ಎರಡು ದಿನ ಬೇಕಾಗತ್ತೆ ಅಂತ ಹೇಳಿದ್ರು. ಸೊ ನೋಡೋಣ ಯಾವ ರೀತಿ ಆಗುತ್ತೆ. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ಯಾವ ರೀತಿ ಅದು ಸಕ್ಸಸ್ ಆಗತ್ತೆ ಅಂತ ಗೊತ್ತಿಲ್ಲ. ಹಾಗಾಗಿ ಈಗ ನಾನು ಗಂಧದ ಕಡ್ಡಿನ ಹಚ್ಬಿಟ್ಟು ಅದರೊಳಗೆ ಇಟ್ಟು ಇವಾಗ ಇದನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಸೊ ಅದು ಗಂಧದ ಕಡ್ಡಿ ಸ್ವಲ್ಪ ಸಿಕ್ಸೋಕ್ಕೆ ಸ್ವಲ್ಪ ಟೈಮ್ ಆಯಿತು ಅಂತಲೇ ಹೇಳ್ಬೋದು. ಅದು ಒಳಗಡೆ ಎಲ್ಲ ಜೋಡಿಸ್ಬಿಟ್ಟಿದ್ನಲ್ವ, ಅದು ಬೇರೆ ಬಾಳೆ ಫುಲ್ಲು ಕಾಯಿ ಆಗಿತ್ತು. ಸೊ ಕಡ್ಡಿನೂ ಕೂಡ ಒಳಗೆ ಹೋಗ್ತಾ ಇರಲಿಲ್ಲ. ಸೊ ಆದರೂ ಕಷ್ಟಪಟ್ಟು ಎಲ್ಲೋ ಒಂದು ಮೂಲೆಯಲ್ಲಿ ಸೇರಿಸ್ಬಿಟ್ಟು ಇಟ್ಟಿದ್ದಾಯಿತು. ಸೊ ಇವಾಗ ನೋಡ್ಬೋದು, ಆ ಗಂಧದ ಕಡ್ಡಿನ ಹಾಗೋ ಹೇಗೋ ಮಾಡಿ ಜಾಗ ಮಾಡಿ ಆ ಗಂಧದ ಕಡ್ಡಿನ ಸಿಗಿಸ್ತಾ ಇದ್ದೀನಿ. ಸೊ ಯಾಕಂದರೆ ಬಾಳೆಹಣ್ಣಿಗೂ ಅದು ಸೋಕಬಾರ್ದು, ಅದು ಹೊಗೆ ಏನಿದೆ ಸೊ ಹೊಗೆ ಅಷ್ಟೇ ಇರಬೇಕು ಒಳಗೆ ಅಂತ ಹೇಳಿ ಹೇಳಿದರು ಅಮ್ಮ. ಸೊ ಹಾಗಾಗಿ ನಾನು ಅದನ್ನು ತುಂಬ ಟ್ರೈ ಮಾಡಿ ಮಾಡಿ ಅದು ನಿಲ್ತಾ ಇರಲಿಲ್ಲ. ಸೊ ಆದರೂ ಕೂಡ ಅದನ್ನು ಸರಿ ಮಾಡಿ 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 ಫೈನಲಿ ಇಟ್ಟಿದ್ದಾಯಿತು. ಸೊ ಇವಾಗ ಇದನ್ನು ಕ್ಲೋಸ್ ಮಾಡೋದಷ್ಟೇ. ಸೊ ಹಾಗೆ ಸ್ನೇಹಿತರೆ, ನೋಡೋಣ ಇದನ್ನ ಎರಡು ದಿವಸಕ್ಕೆ ಯಾವ ರೀತಿ ಹಣ್ಣಾಗತ್ತೆ ಅಂತ. ಸೊ ಹಾಗೆ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಸ್ನೇಹಿತರೆ.